ನಾನೇನು ಯಾವುದಕ್ಕೂ ತಲೆ ಕೆಡಿಸ್ಕೊಂಬಲ್ಲ. ನಾನು ನೋಡಿದಿರಲ್ಲ, ನಾನು ಯಾವತ್ತೂ ಇಷ್ಟೇನೆ. ಹ್ಞೂ ನಾನು ಯಾವುದಕ್ಕೂ ಇನ್ನೂವರೆಗೂ ಆಗೈತೆ ತಲೆ ಕೆಡಿಸ್ಕೊಂಡವಳೇ ಅಲ್ಲ. ಈ ಜಯಮ್ಮ ಅಂತಂದರೆ ಯಾವುದಕ್ಕೂ ಕೇರ್ ಮಾಡಲ್ಲ. ತಲೆ ಬೋಳ್ಸಿರೋದಕ್ಕೂ ಕಣ್ಣು ಬೆರೆದಿರೋದಕ್ಕೂ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ನಾನು ಮೇಕಪ್ ನಿಲ್ಲಿಸ್ಬೇಕು, ನಾನು ಮೇಕಪ್ ಮಾಡೋದನ್ನ ಬಿಡಬೇಕು ಅನ್ನೋ ಒಂದು ಕಾರಣಕ್ಕೆ ಹೊಟ್ಟೆ ಕಿಚ್ಚಿಗೋಸ್ಕರ ಈ ರಾಜಿ ಅನ್ನೋಳು ಮಾಡಿರೋದು. ಈ ರಾಜಿ ಕುತಂತ್ರ ಮಾಡವಳೆ. ಹ್ಞೂ ನಾನು ಅವಳಿಗೆ ಎದ್ದಿಗೋದಂಗೆ ನೋಡು, ನಾನೆಲ್ಲ ಮೇಕಪ್ ಚೆನ್ನಾಗಿ ಮಾಡಿ ನಾನು ದೊಡ್ಡ ಮೇಕಪ್ ಆರ್ಟಿಸ್ಟ್ ಆಗ್ತೀನಿ. ಓ, ಇಲ್ಲಿ ಯಾವುದೋ ಒಂದಿದೆ ಮೇಕಪ್ ಪಾರ್ಲರು, ಇಲ್ಲೇ ಒಂದಿದೆ, ಕೇಳೋಣ ಇವ್ರನ್ನೇನಾದ್ರೂ. ಹ್ಞೂ ಬರ್ತಾರಾ ಮದುವೆಗೆ ಮೇಕಪ್ಗೆ ಅಂತ. ಹೇಳಿ ಅಕ್ಕ, ಏನಾಗಬೇಕಾಗಿತ್ತು? ಅದೇ ಇಲ್ಲಿ ಬ್ಯೂಟಿ ಪಾರ್ಲರ್ ಇದೆಯಲ್ಲ, ಅಲ್ಲಿ ಪಾರ್ಲರ್ ಹತ್ರ ಹೋಗ್ತಾ ಇದ್ದೆ. ಹ್ಞೂ ಅವರು ಮೇಕಪ್ ಮಾಡ್ತಾರಲ್ಲ, ಅವ್ರು ಮೇಕಪ್ ಆರ್ಟಿಸ್ಟಾ? ಆ ಪಾರ್ಲರ್ ಓನರ್ ನಾನೇನೆ, ನಾನೇ ಮೇಕಪ್ ಆರ್ಟಿಸ್ಟ್, ಎಲ್ಲ ಥರದ ಮೇಕಪ್ ಮಾಡ್ಕೊಡ್ತೀನಿ. ಯಾವಾಗ ಮದುವೆ ಇರೋದು? ನಮಗೆ ಅಕ್ಕ ಈ ಶನಿವಾರ ಭಾನುವಾರ ಇದೆ. ಆ, ನೀವು ಶನಿವಾರ ನಮ್ಮ ಮನೆ ಹತ್ರನೇ ಬರಬೇಕಾಗುತ್ತೆ. ಶನಿವಾರ ನಮ್ಮ ಮನೆ ಹತ್ರನೇ ಬಂದರೆ ಮತ್ತು ನೈಟ್ ರಿಸೆಪ್ಷನಿಗೆ ಒಂದು ಮೇಕಪ್ಪು, ಬೆಳಗ್ಗೆ ಮುಹೂರ್ತಕ್ಕೊಂದು ಮೇಕಪ್ಪು, ಒಂದು ಮೂರ್ನಾಲ್ಕು ಥರ ಮೂರ್ನಾಲ್ಕು ಟೈಮು ಮೇಕಪ್ ಮಾಡಿಕೊಡ್ಬೇಕಾಗುತ್ತೆ. ನಮ್ಮ ಮಗಳದು ಮದುವೆ ಇರೋದು ಆಮ್, ಈ ಶನಿವಾರ ಭಾನುವಾರ ಅಲ್ಲ, ಮುಂದಿನ ಶನಿವಾರ ಭಾನುವಾರ, ಇನ್ನು ಹದಿನೈದು ದಿನ ಇದೆ. ಹೌದಾ, ಸರಿ ಆಯ್ತು ಹೇಳಿ ಮಾಡ್ಕೊಡ್ತೀನಿ. ಈ ಎಲ್ಲ ಥರದ ಮೇಕಪ್ ಮಾಡ್ತೀನಿ, ಭಾಳ ಚೆನ್ನಾಗಿ ಮಾಡ್ತೀನಿ. ಅಯ್ಯೋ, ನನ್ನ ಮೇಕಪ್ಗಳು ಮಾಡಿರೋದೆಲ್ಲ ನೋಡಿಬಿಟ್ರೆ ನೀವು ಫಿದಾಗೋಗ್ಬಿಡ್ತೀರಾ. ಭಾಳ ಚೆನ್ನಾಗಿ ಬಂದಿದೆ ಮೇಕಪ್ ಎಲ್ಲ, ತುಂಬ ಲುಕಿಂಗು ಬ್ರೈಡು ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆ ಥರ ಮೇಕಪ್ ನಾನು ಕಲ್ತಿರೋದು, ನಾನು ಬ್ಯಾಂಗ್ಳೂರಲ್ಲಿ ಕಲ್ತಿರೋದು. ಹೌದೇನು? ಅದಕ್ಕೇನೆ ನಾನು ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಅಮ್ಮಣಿ ಅಮ್ಮ ಯಾರಾನ ಇದ್ರೆ ಹೇಳ್ಬಾ ಅಂತ. ಅದಕ್ಕೆ ನಾನು ಇನ್ನೇನು ಇಲ್ಲೆಲ್ಲ ಹೋಗೋಣ ಅಂತ ಅಂದ್ಕೊಂಡೆ ಟೌನ್ಗೆ. ಟೌನ್ಗೆ ಇನ್ನೇನು ಬಿಡು, ಇಲ್ಲೇ ಇತ್ತಲ್ಲ ಮೇಕಪ್ ಪಾರ್ಲರ್ ಅಂತ ಹೇಳಿ ಹಾಕಿದ್ರಲ್ಲ, ಅದಕ್ಕೆ ನಾನು ನಿಮ್ಮನ್ನು ಕೇಳೋಣ ಅಂತ ಹೇಳಿ ಬಂದೆ. ಹ್ಞೂ ಹಾಗಾದರೆ ಮಾಡ್ಕೊಡ್ತೀರಾ ನೀವು? ಚೆನ್ನಾಗಿ ಮಾಡ್ತೀರಾ? ಒಟ್ನಲ್ಲಿ ನಮಗೆ ಚೆನ್ನಾಗಿ ಆಗ್ಬೇಕಷ್ಟೇ, ಚೆನ್ನಾಗಿ ಮಾಡ್ಕೊಡ್ಬೇಕು. ತಲೆ ಕೆಡಿಸ್ಕೋಬೇಡ್ರಿ ಬಿಡ್ರಿ, ನಾನು ಚೆನ್ನಾಗಿ ಮಾಡ್ಕೊಡ್ತೀನಿ. ಅಯ್ಯೋ, ಮದ್ವೆಗೆ ಬಂದಿರೋರೆಲ್ಲ ಯಾಕೆ ಮೇ ಯಾರು ಮೇಕಪ್ ಮಾಡಿದವರು, ಯಾರು ಮೇಕಪ್ ಮಾಡಿದವರು ಅಂತ ಕೇಳಬೇಕು, ಹಂಗೆ ಮಾಡ್ಕೊಡ್ತೀವಿ. ಹೌದಾ, ಸರಿ. ಹಂಗಾದ್ರೆ ನಾಲ್ಕು ಟೈಮಿಗೆ ಎಷ್ಟು ತಗೊಳ್ತೀರಾ, ಎಷ್ಟು ಅಮೌಂಟು ಹೇಳ್ರಿ? ನಾನು ಯಾರ ಹತ್ರನೂ ಇಷ್ಟೇ ಅಂತ ಕೇಳಲ್ಲ. ಹ್ಞೂ ಈಗ ಮ್, ಎಲ್ಲರೂ ಭಾಳ ತಗೊಳ್ತಾರೆ, ಒಂದು ಇಪ್ಪತ್ತು ಸಾವಿರ ತಗೊಳ್ತಾರೆ. ನಾನು ಒಂದು ಹದಿನೈದು ಸಾವಿರಕ್ಕೆ ಬೇಕಾದರೆ ಮಾಡ್ಕೊಡ್ತೀನಿ. ಎಲ್ಲ ಇಪ್ಪತ್ತು ಸಾವಿರ ತಗೊಳ್ತಾರೆ. ನನ್ನ ಮೇಕಪ್ ನಾನು ನಾನು ಮಾಡೋ ಅಂಥ ಮೇಕಪ್ಪು ಎಲ್ಲ ಕೆಲವರೆಲ್ಲನ ಬೆಂಗಳೂರಲ್ಲೆಲ್ಲನ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ತಗೊಳ್ತಾರೆ ಮೇಕಪ್ಗೆ. ಆದರೆ ನಾನು ಆ ರೀತಿ ತಗೊಳ್ಳಲ್ಲ, ಯಾಕಂದರೆ ಹಳ್ಳಿ ಇಲ್ಲಲ್ಲ, ಹದಿನೈದು ಸಾವಿರ ತಗೊಳ್ತೀನಿ. ಹದಿನೈದು ಸಾವಿರ ತಗೊಂಡು ಮಾಡ್ಕೊಡ್ತೀನಿ ಬಿಡಿ. ಹ್ಞೂ ಸೆಟ್ ಎಲ್ಲ ಇದೆ ಒಳ್ಳೆ, ನಿಮ್ಗೆ ಯಾವ ಥರ ಸ್ಯಾರಿ ಡಿಸೈನ್ ಯಾವ ಥರ ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ, ಎಲ್ಲ ಮಾಡ್ಕೊಡ್ತೀನಿ. ನೀವೇನು ತಲೆ ಕೆಡಿಸ್ಕೋಬೇಡಿ. ಹಾಂ, ಬಂದಿದ್ದೀರಲ್ಲ ಅಷ್ಟು ಸಾಕು. ನನಗೆ ಭಾಳ ಬುಕ್ಕಿಂಗ್ ಬರ್ತವೆ. ಅಯ್ಯೋ, ದಿನ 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 ಅಯ್ಯೋ ನಮ್ಮ ಮದ್ವೆಗೆ ಬನ್ನಿ, ನಮ್ಮ ಮದ್ವೆಗೆ ಬನ್ನಿ ಅಂತಾರೆ. ಅಗಳೇ ಜಯಕಯ್ಯ, ಯಾತು ಯಾತ ಹೇಳ್ತಾ ಇದ್ದೀವಿ ಅಕ್ಕಯ್ಯ? ಏ ಮದ್ವೆ ಕಣೆ ಲಸ್ಮಕ್ಕ. ಹ್ಞೂ ಮದ್ವೆಗೆ ಮೇಕಪ್ ಮಾಡೋಕ್ಕೆ ನನಗೆ ಆರ್ಡ್ರ್ ಕೊಡಕ್ಕೆ ಬಂದವ್ರೆ. ಹ್ಞೂ ಮದ್ವೆಗೆ ನನಗೆ ಆರ್ಡ್ರ್ ಸಿಕ್ತು, ಒಳ್ಳೆ ಆಫರ್ ಸಿಕ್ಕಿದೆ ನನಗೆ. ಜಯಮ್ ಗಂಗಾರಿ, ಮದ್ವಿಗೆ ಮೇಕಪ್ ಮಾಡಕ್ ಸಿಕ್ತೇನ್ ಹಂಗಾರಿ? ಓ ಪರವಾಗಿಲ್ಲ ಹಂಗಾರಿ, ಚೆನ್ನಾಗೆ ದುಡ್ಕಂತ ಹೇಳಮ್ಮ.
ಚೆನ್ನಾಗಿ ದುಡ್ಕಂತಿ ಪಟು. ನಾಳೆ ನಾಡಿದ್ದು ನಮ್ಮ ಮಗಳನ್ನ ಕಳಿಸ್ತೀನಿ, ಸೆಟ್ಟೆಲ್ಲ ಬುಕ್ ಮಾಡ್ತಾಳೆ. ಅವಧಿ ಅವಳಿಗೆ ಯಾವ್ದು ಬೇಕೋ ಅದನ್ನು ಬುಕ್ ಮಾಡ್ತಾಳೆ. ಆ, ಬಂದು ಎಲ್ಲ ಅವಳಿಗೆ ಯಾವ್ದು ಬೇಕೋ ಅದನ್ನು ಇಷ್ಟಪಟ್ಟು ಚೂಸ್ ಚಾಯ್ಸ್ ಮಾಡಿಬಿಟ್ಟು ಅವಳು ಬರ್ತಾಳೆ. ನಾನು ಇನ್ನು ಹೊರಡ್ತೀನಿ. ನಾನು ಅದೇ ಹೇಳೋಗೋಣ ಅಂತೇಳಿ ಬಂದೆ. ಸರಿ ಆಯಿತು, ಒಂದು ಸಾವಿರ ಎರಡು ಸಾವಿರ ಕಡಿಮೆ ಮಾಡ್ಕೊಳ್ಳಿ. ಮಾಡ್ಕೊಂತೀನಿ ಬಿಡ್ರಿ. ನಾನೇನಿಲ್ಲೋಡು, ನಮಗೆ ಇಷ್ಟೇ ಕೊಡ್ರಿ ಅಷ್ಟೇ ಕೊಡ್ರಿ ಅಂತ ನಾನು ಯಾವತ್ತೂ ಯಾರಿಗೂ ಕೇಳಲ್ಲ. ಹ್ಞೂ ನಾನು ಯಾವತ್ತೂ ಕೇಳಲ್ಲ. ನನಗೆ ನಿಜ ಒಂದು ಸಾವಿರ ಎರಡು ಸಾವಿರ ಕಡಿಮೆ ಕೊಟ್ಟರು ನಾನು ತಗೊಂಬರ್ತೀನಿ. ನಾನು ಹಂಗೆ ಅಕ್ಕ. ಹ್ಞೂ ನಾನು ಎಲ್ಲೋದ್ರೂ ಅಷ್ಟೇ ಕಣಮ್ಮ. ನನ್ನ ಭಾಳ ಜನ ಬುಕ್ ಮಾಡಿಕೊಂಡು ಭಾಳ ಮದುವೆಗಳಿಗೆಲ್ಲ ಹೋಗಿ ಮೇಕಪ್ ಮಾಡಿದ್ದೀನಿ. ಬೆಂಗ್ಳೂರಿಗೆಲ್ಲ ಕರ್ಕೊಂಡು ಹೋಗಿದ್ದಾರೆ ನನ್ನ. ಭಾಳ ಚೆನ್ನಾಗಿ ಮಾಡ್ಕೊಡ್ತೀನಿ. ಹ್ಞೂ ಏನು ತಲೆ ಕೆಡಿಸ್ಕೋಬೇಡಿ ನೀವು. ನನಗಿನ್ನ ಮದುವೆ ಆರ್ಡ್ರ್ ಸಿಕ್ತಲ್ಲ, ಇನ್ನು ನಾನು ಮಾಡ್ತೀನಿ ಬಿಡು. ಹ್ಞೂ ಕಡಿಮೆನೇ ಕೊಡಿ, ಪರವಾಗಿಲ್ಲ. ಸರಿ ಆಯ್ತಕ್ಕ, ಇಂಥವ್ರು ಇರಬೇಕು. ಹ್ಞೂ ಒಬ್ಬೊಬ್ರು ಹಂಗಲ್ಲ, ನಮ್ಗೆ ಅಷ್ಟೇ ಬೇಕು ಇಷ್ಟೇ ಬೇಕು ಅಂತಾರೆ. ಏ ನಮ್ಮ ಜಯಕ್ಕ ಏನ ಐದು ಸಾವಿರ ಕಮ್ಮಿ ಕೊಟ್ರು ಇಸ್ಕೊಂತಾಳ ಕಣಮ್ಮ ಅಂತಾಳು. ಹ್ಞೂ ಚೆನ್ನಾಗಿ ಮಾಡ್ತಾಳೆ ಮೇಕಪ್, ಕರ್ಕೊಂಡೋಗ್ರಿ. ಹ್ಞೂ ಮದ್ವೆಗೆಲ್ಲ ಚೆನ್ನಾಗಿ ಮಾಡ್ತಾಳೆ. ತುಂಬ ಜನನ ಕೇಳ್ರಿ ನಾನು ಮಾಡಿರೋ ಮೇಕಪ್ಗಳೆಲ್ಲ ಹೇಗಿದೆ ಅಂತ. ಏನು ಪರವಾಗಿಲ್ಲ, ಕಡಿಮೆ ಮಾಡ್ಕೊಂಡೆ ಕೊಡಿ. ಹ್ಞೂ ಸರಿ ಆಯ್ತು, ಕಳಿಸಿ. ಯಾವಾಗ ಟ್ವೆಂಟಿ ಫೋರ್ ಅವರ್ಸು ಓಪನ್ ಇರುತ್ತೆ ಪಾರ್ಲರು, ಕಳಿಸಿ. ಟ್ವೆಂಟಿ ಫೋರ್ ಅವರ್ಸಾ? ನೈಟ್ ಬಾಗ್ಲಾಕಲ್ವಾ? ಅಲ್ಲ ಅಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಅನ್ನೋದು ಬಿಟ್ಟೆ ಟ್ವೆಂಟಿ ಫೋರ್ ಅವರ್ಸ್ ಅಂತ ಅಂದೆ. ಹ್ಞೂ ಇರಲಿ ಪರವಾಗಿಲ್ಲ. ಸಾಯಂಕಾಲ ಆರೂವರೆ ಏಳು ಗಂಟೆವರೆಗೂ ಇಲ್ಲೇ ಮನೆ ಹತ್ರನೇ ಇರ್ತೀನಿ. ಹಂಗೆ ಏನಾದ್ರೂ ನಾನು ಸಿಗ್ಲಿಲ್ಲ ಅಂತಂದರೆ ಅಲ್ಲಿ ಪಾರ್ಲರ್ ಬೋರ್ಡ್ ಇದೆಯಲ್ಲ, ಅಲ್ಲಿ ನನ್ನ ಫೋನ್ ನಂಬರ್ ಹಾಕಿದ್ದೀನಿ. ಆ ನಂಬರಿಗೆ ಕಾಲ್ ಮಾಡಿದ್ರೆ ನನ್ನ ಮನೆ ಹತ್ರನೂ ಇರ್ತೀನಿ. ಮನೆ ಹತ್ರ ಬೇಕಾದ್ರೂ ಬಂದು ಕರ್ಕೊಂಡು ಬಂದರೆ ನನ್ನ ಪಾರ್ಲರ್ ಓಪನ್ ಮಾಡ್ತೀನಿ, ಏನಿಲ್ಲ. ಅದಕ್ಕೆ ಇಲ್ಲೇ ವಿಲೇಜಲ್ಲಿ ಮಾಡ್ಕೊಂಡಿರೋದು ನಾನು. ಹ್ಞೂ ಮಾಡ್ಕೊಡ್ತೀನಿ ಬಿಡಿ. ಹ್ಞೂ ನಾನು ಅದಕ್ಕೆ ಹಳ್ಳಿಲಾದರೆ ಹಳ್ಳಿಗಳಿಗೆಲ್ಲನ ಯಾರೂ ಇರಲ್ಲ ಅಂತ ಹೇಳಿ ಅದಕ್ಕೆ ಹಳ್ಳಿಲಿ ಮಾಡಿ, ಟೌನ್ಗಳಲ್ಲೆಲ್ಲ ಪಾರ್ಲರ್ ಮಸ್ತಾಗಿರ್ತಾವಲ್ಲ, ಅದಕ್ಕೆ ನಾನು ಹಳ್ಳಿಲಿ ಮಾಡ್ಕೊಂಡಿರೋದು. ಹೆಂಗ ಬಿಡತ್ಲಾಗೆ ಹಳ್ಳಿಯಾಗ ಮಾಡಿರೋದ್ರಿಂದ ನಾನು ವಾಸೆತ್ತ. ಹ್ಞೂ ನಮಗೆ ಟೌನ್ಗೆ ಹೋಗೋದೇನೆ ಆಗಲ್ಲ. ಹ್ಞೂ ಹೆಂಗತ್ತ ಹಳ್ಳಿಯಾಗ ಮಾಡಿರೋದು ಒಳ್ಳೆ ಕೆಲಸ ಮಾಡಿರಿ. ಹೆಂಗೆ ಮಾಡ್ತಾಳೋ ಏನೋ. ಹಾಂ ಅಲ್ಲ, ಏನು ಹುಡ್ಗ ಮದುವೆ ಗಂಡು ಇರ್ತಾನ ಏನು ಓಡೋಗ್ತಾನ ಇವಳು ಮೇಕಪ್ ಮಾಡಿರೋದು ನೋಡಿ. ಅಯ್ಯೋ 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 ನೋಡ್ಬೇಕಿನ್ನ. ಅಯ್ಯಪ್ಪ, ಇವ ಮದುವೆ ಆರ್ಡ್ರ್ ಬೇರೆ ಸಿಕ್ಕೈತೆ, ಹದಿನೈದು ಸಾವಿರ ರೂಪಾಯಿ ದುಡ್ಡು ಅಂತಾಳೆ. ಒಬ್ಬೊಬ್ಬ ಹಿಡಿಯೋಕ್ಕಾಗಲ್ಲ ಇವಳನ್ನ. ಎಲ್ಲೋಗಿದ್ರಿ ಅಕ್ಕ ನೀವು? ಎಲ್ಲ ಫುಲ್ಲು ಬೋರ್ಡ್ ಆಗ್ಬಿಟ್ಟಿದ್ದೀರಾ? ನಾವು ನಮ್ಮ ಮನೆ ದೇವ್ರಿಗೆ ಹೋಗಿದ್ದೆ. ನಮ್ಮ ಮನೆ ದೇವ್ರಿಗೆ ಹೋಗಿ ಕೂದಲು ಕಟ್ ಬಂದಿದ್ದೀನಿ. ಮನೆ ದೇವ್ರಿಗೆ ಹೋಗಿದ್ವಿ, ಅದಕ್ಕೋಸ್ಕರ ಹಂಗೆ ಕೂದಲು ತೆಗ್ಸಿದೀವಿ. ನಮ್ಮ ಜಯಕೈಗೆ ವಾಂತಿ ಬೇದಿ ಆಗಿತ್ತು, ಅರ್ಕೆ ಮಾಡ್ಕೊಂಡಿದ್ಲು ಮುಡಿ ಕೊಡ್ತೀನಿ ಅಂತ. ಅದಕ್ಕೆ ಮುಡಿ ಕೊಟ್ಟು ಬಂದವಳಿ. ಹ್ಞೂ ದೇವ್ರಿಗೆ ಕೊಟ್ಟು ಬಂದವಳು ಮುಡಿನ. ಸರಿ ಅಕ್ಕ, ಆಯ್ತು, ಬರ್ತೀನಿ, ನಾಳೆ ಕಳಿಸ್ತೀನಿ. ಹ್ಞೂ ಸರಿ ಅಮ್ಮ, ಆಯ್ತು ಹೇಳಿ, ಒಳ್ಳೇದಾಗ್ಲಿ, ಹೋಗ್ಬಾ ಹೋಗ್ಬಾ. ನಮ್ಮ ಹೆಂಗ ನಮ್ಮ ಜಯಕೈಗೆ ಆರ್ಡ್ರ್ ಸಿಕ್ಬಿಡ್ತು ಮದುವೆದು. ಮತ್ತೆ ಏನು ಅನ್ಕೊಂಡಿದ್ಯಾ ನಾನು ಅಂತ ಕಲ್ತಿರೋದು? ಹ್ಞೂ ಒಂದೊಂದು ಸತಿಗೆ ಹೋದ್ರೆ ಹತ್ತು ಹದಿನೈದು ಸಾವಿರ ರೂಪಾಯಿ. ಹ್ಞೂ ಏನಿಲ್ಲ. ಅಯ್ಯೋ, ನೀವೆಲ್ಲ ಕೂಲಿ ಮಾಡೋದು, ತಿಂಗಳೆಲ್ಲ ಕೂಲಿ ಮಾಡಿದ್ರೆ ನೀವು ಹತ್ತು ಸಾವಿರ ರೂಪಾಯಿ ದುಡಿಯೋಕ್ಕಾಗಲ್ಲ. ಒಂದು ಸತಿ ಒಂದು ನೈಟು, ಒಂದು ಡೇ, ಒಂದು ಬೆಳಗ್ಗೆ, ಒಂದು ರಾತ್ರಿ ಟೈಮು, ಒಂದು ಬೆಳಗ್ಗೆ ಟೈಮು. ನಾನು ಕನ್ನಡದಾಗ ಹೇಳ್ತೀನಿ, ನಿಮ್ಗೆ ಇಂಗ್ಲೀಷ್ನಾಗ ಹೇಳಿದ್ರೆ ಅರ್ಥವಾಗಲ್ಲ. ಅದಕ್ಕಾಗಿ ಒಂದು ರಾತ್ರಿ ಟೈಮ್ ರಿಸೆಪ್ಷನಿಗೆ ಒಂದು ಮುಹೂರ್ತದ್ದು ಎರಡು ಮೇಕಪ್ ಮಾಡಿದ್ದೀನಿ ಅಂತಂದರೆ ಹದಿನೈದು ಸಾವಿರ ದುಡ್ಡು ಮಾಡ್ಕೊಂತೀನಿ ನಾನು. <laughs> ನಾನು ಹಂಗೆ ತಿಂಗಳಿಗೆ ಏನಲ್ಲ ಅಂದ್ರೆ ಒಂದು ಮೂವತ್ತು ನಲ್ವತ್ತು ಸಾವಿರ ದುಡ್ಡು ಮಾಡ್ತೀನಿ. ಏನಾದರೂ ಜಾಸ್ತಿ ಮದುವೆಗಳೆಲ್ಲ ಸಿಕ್ಕಿದ್ವಿ ಅಂದರೆ ಐವತ್ತು ಸಾವಿರ ದುಡ್ಡು ಮಾಡ್ತೀನಿ. ಹ್ಞೂ ಒಂದು ಏನಂದ್ರೂ ನನಗೆ ಐವತ್ತು ಸಾವಿರ ಮಿನಿಮಮ್ ನನಗಾಗುತ್ತೆ. ಹ್ಞೂ, ಅಷ್ಟು ನನಗೆ ಇವಾಗ ನೋಡಿ, ಇನ್ಮೇಲೆ ಮದುವೆ ಸೀಸನ್ ಸ್ಟಾರ್ಟು. ಇನ್ಮೇಲೆ ಎಲ್ಲ ಇವಾಗ ಆಷಾಢ ಎಲ್ಲ ಮುಗೀತು, ಇವಾಗ ಶ್ರಾವಣ ಎಲ್ಲ ಮ್- ಆಗ್ತಾ ಐತಲ್ಲ, ಇವಾಗ ಮದುವೆಗಳೆಲ್ಲ ಇನ್ನೂ ಜಾಸ್ತಿ ಇನ್ಮೇಲೆ. ಹ್ಞೂ, ನೋಡು ಇವಾಗ ಇನ್ಮೇಲೆ ನನಗೆ ಮ್- ಎಷ್ಟು ನನ್ನ ಡಿಮ್ಯಾಂಡ್ ಅಂತ ಹೇಳಿ. ಕಣೆ ಜಯಮ್ಮ, ಇರೋ ತಕ ಇದ್ದು ಒಳ್ಳೆ ಕಲ್ತಿದೀಯ. ಹ್ಞೂ, ಉರ್ಕಬೇಕೆಲ್ಲ ಜನ ನನ್ನ ನೋಡಿ. ಹಾಂ, ಉರ್ಕಂಬರೆಲ್ಲ ಉರ್ಕಂತ ಇರ್ಲೇಳು. ಹ್ಞೂ, ನನ್ನಂಥದ್ದು ಕಲೀಲಿ ತಾಕತ್ತಿದ್ರೆ. <laughs> ನನ್ನಂಥದ್ದು ಕಲಿಬೇಕು, ನನ್ನಂಥದ್ದು ಮಾಡಬೇಕು. ನೋಡಿ, ಪಾರ್ಲರ್ ಇವತ್ತು ಇಲ್ಲಿಗೆ ಹುಡ್ಕೊಂಡು ಬಂದ್ರು ಹದಿನೈದು ಸಾವಿರ. ಶನಿವಾರ ಭಾನುವಾರ ಹೋಗಿ ಹದಿನೈದು ಸಾವಿರ ದುಡ್ಕೊಂಬಂದ್ಬಿಡ್ತೀನಿ. ಹದಿನೈದು ಸಾವಿರ ರೂಪಾಯಿ ದುಡ್ಡು. ಹ್ಞೂ, ಮೇಕಪ್ ಮಾಡೋದಂದ್ರೆ ಏನು ಅನ್ಕೊಂಡಿದ್ದೀರಾ? <laughs> ನಾನು ಮೇಕಪ್ ಕಲ್ತಿದ್ದೀನಿ. ಹ್ಞೂ, ನನ್ನಂಗೆ ಯಾರು ಕಲಿಯೋಕ್ಕಾಗಲ್ಲ, ನನ್ನಂಗೆ ಯಾರು ಮಾಡೋಕ್ಕಾಗಲ್ಲ <laughs> ನೋಡು. ಹ್ಞೂ, ಒಂದೇ ಸತಿಗೆ ಓಟನ್ ದುಡ್ಡು ದುಡ್ಕೊಂತಾ ಇದ್ದೀನಿ. ಏ ಜಯಕ ಬಿಡು, ನೀನು ಗ್ರೇಟ್ ಅಮ್ಮ ತಾಯಿ. ಏ, ನಾವು ಕಲ್ತ್ರ ಆಸೆಮ್ಮ ಅಂತದೆಲ್ಲ. ಹ್ಞೂ, ಅಲ್ಲ, ಯಾತೈತೆಲ್ಲ ಮಕ್ಕೆಲ್ಲ ಯಾತೈತೆ ಆಗ್ತೀಯಮ್ಮ ಅಲ್ಲಿ? ಹ್ಞೂ, ಅದು ಹೆಂಗೆ ಮೇಕಪ್ ಮಾಡ್ತೀಯ ಏನ? ಮಾಡ್ತೀನಿ, ನೋಡ್ತೀರ್ರಿ. ಹ್ಞೂ, ಮದುವೆಗಳಿಗೆಲ್ಲ ಮಾಡಿದ್ದೀನಿ ಆಲ್ರೆಡಿ. ಎಲ್ಲಿ ಮಾಡಿಲ್ಲ ಅಷ್ಟೇ, ಬೆಂಗಳೂರಲ್ಲೆಲ್ಲ ನಾ ಕಲ್ತ್ಕೊಂಡಿದ್ನಲ್ಲ, ಅಲ್ಲೆಲ್ಲ ಮಾಡಿದ್ದೀನಿ. ಇಲ್ಲಿದೆ ಫಸ್ಟ್ ಆರ್ಡ್ರ್ ಸಿಕ್ಕಿರೋದು. ಹ್ಞೂ, ಮದುವೆಗಿದೆ ಫಸ್ಟ್ ಆರ್ಡ್ರ್ ನನಗೆ ಇವತ್ತೇ ಬಂದಿರೋದು. ಹ್ಞೂ, ಅದಕ್ಕೇ ಇವತ್ತಿಂದ ಸ್ಟಾರ್ಟ್. ಇನ್ಮೇಲೆ ನೋಡು, ನನಗೆ ಫುಲ್ ಸೀಸನ್, ಇನ್ಮೇಲೆ ಸೀಸನ್ ಶುರುವಾದರೆ ನನಗೆ ಫುಲ್ ಡಿಮ್ಯಾಂಡ್. ನನಗೆ ನಿನ್ಕಂಡು ನಿನ್ನ ಹತ್ರ ಮಾತಾಡೋಕ್ಕೂ ಪುರ್ಸತ್ತಿರಲ್ಲ ಲಸ್ಮಕ್ಕ. ನಾನು ಇಪ್ಪಟ್ಟು ಅಷ್ಟೊಂದು ಬ್ಯುಸಿ ಆಗ್ತೀನಿ. ಅಯ್ಯೋ ಯಪ್ಪ, ಹೌದೇ ನೋಡಿ ತಾಯಿ. ಯಪ್ಪ ಲಸ್ಮಕ್ಕ, ಇಪ್ಪತ್ತು ಜಯಮ್ಮ ನಮ್ಮ ಕೈಗೆ ಸಿಗ್ತಾಳೋ ಇಲ್ವೋ? ಯಪ್ಪ, ಇಪ್ಪಟ್ಟು ಅವಳಿಗೆ ಫುಲ್ ಡಿಮ್ಯಾಂಡ್ ಅಂತೆ. ಹ್ಞೂ, ಫುಲ್ ಡಿಮ್ಯಾಂಡ್ ಆದರೆ ಅವಳು ನಮ್ಮ ಕೈಗೆ ಸಿಗಲ್ವಂತೆ. ಹೆಂಗೆ ತಾಯಿ ಈ ಪಾರ್ಟಿ ಬಿಜಿ ಆಗ್ಬಿಟ್ರೆ? ಏ ಜಯಮ್ಮ, ಅವಾಗ ಅವಾಗ ನಮ್ಮನ್ನ ಮಾತಾಡಿಸ್ತಿರು. ಹ್ಞೂ, ಯಾವಾಗ ಹಿಂಗೆ ಮಾತಾಡಿಸ್ತಿದ್ದಲ್ಲ, ಹಂಗೆ ಮಾತಾಡಿಸ್ತಿದ್ರೆ ನಮಗೂ ಏನೋ ಜಯಮ್ಮ ನಮ್ಮನ್ನ ಮಾತಾಡ್ಸಿಳು ಅಂಬೋದು ಒಂದಿಷ್ಟು ಸಮಾಧಾನ ಇರುತ್ತೆ. ಹ್ಞೂ, ಮಾತಾಡ್ಸಿ ತಾಯಿ, ನಿನ್ನ ಕೈ ಮುಗಿತೀನಿ. ಹ್ಞೂ, ಇವತ್ತಾನ ಬಿಜಿ ಆಗ್ಬೇಡ ಇಪ್ಪಟ್ಟು. ಬಿಲ್ಡಪ್ ಕೊಡುತ್ತೇನು ಬೇಡ ಇಪ್ಪಟ್ಟು ಇದ್ದಿದ್ದನು. ಹ್ಞೂ, ಬಿಲ್ಡಪ್ ಕೊಡ್ತಾಳೆ ಅನ್ಬೇಡ. ಇವಾಗ ಒಂದು ಮದ್ವೆದು ಒಂದು ಯಾವ್ದೋ ಒಂದು ಏಳು ಹೋದ್ರು ಅಕ್ಕಿದ್ದಿದ್ದು ಇನ್ನು ನೋಡ್ಬೇಕು, ಊರು ತುಂಬ ಬಿಲ್ಡಪ್ ಕೊಡ್ತಾಳೆ ಇಪ್ಪಟ್ಟು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜಯಮ್ಮಗೆ ಫಸ್ಟ್ ಊರಿಗೆ ಬಂದು ಮೇಕಪ್ ಪಾರ್ಲರ್ ಮಾಡಿದ ಮೇಲೆ ಫಸ್ಟ್ ಆರ್ಡ್ರ್ ಮದುವೆಗೆ ಸಿಕ್ಬಿಟ್ಟೈತೆ. ಹ್ಞೂ, ಇವತ್ತು ಫಸ್ಟ್ ಆರ್ಡ್ರ್ ಹೇಳೋಗಿದ್ದಾರೆ. ಮಾಡ್ತಾಳೆ ಮೇಕಪ್ಪ ಎಲ್ಲ, ನಾನು ಮಾಡ್ತೀನಿ, ನಾನು ಇಪ್ಪತ್ತು ಬ್ಯುಸಿ ಆಗ್ತೀನಿ, ನನಗೆ ಇದ್ಮೇಲೆ ಫುಲ್ ಡಿಮ್ಯಾಂಡು ಅಂತ ಹೇಳಿ ಎಲ್ಲ ಹೇಳ್ತಾ ಇದ್ದಾಳೆ. ಏನು ಡಿಮ್ಯಾಂಡ ಏನೋ ಗೊತ್ತಿಲ್ಲ, ಅದು ಹೆಂಗೆ ಮೇಕಪ್ ಮಾಡ್ತಾಳೆ ಏನೋ ಗೊತ್ತಿಲ್ಲ. ಅಯ್ಯಪ್ಪ, ಮದುವೆಗೆ ಆ ಹುಡುಗ ಏನು ಇರ್ತಾನೋ? ಮೇಕಪ್ ನೋಡೆ ಹುಡುಗ ನಾನು ತಲೆ ತಿರ್ಗಿ ಬಿಡ್ತಾನೆ, ಅಷ್ಟು ಚೆನ್ನಾಗಿ ಮೇಕಪ್ ಮಾಡ್ತಾಳೆ. ಹ್ಮ್, ನೋಡ್ತಾ ಇರ್ರಿ, ಮಿಸ್ ಮಾಡಿದೆ. ಇವಾಗ ಹದಿನೈದು ಸಾವಿರ ರೂಪಾಯಿ ದುಡಿತೀನಿ ಅಂತ ಹೇಳಿ ಇನ್ನೂ ಬಿಲ್ಡಪ್ ಜಾಸ್ತಿ ಆಗ್ಬಿಟ್ಟೈತೆ. ಹ್ಮ್, ಮುಂದಿನ ಭಾಗದಲ್ಲಿ ಇನ್ನೂ ಏನೇನಾಗ್ಬೋದು ಅಂತ ಹೇಳಿ ಮಿಸ್ ಮಾಡಿದೆ ನೋಡ್ತಾ ಇರ್ರಿ. ಹಾಗೆ ಈ ವಿಡಿಯೋ ಬಗ್ಗೆ, ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪೇ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಹಾಗೆ ಶೇರ್ ಮಾಡಿ. ಅವರು ನೋಡಲಿ ಸ್ಟೋರಿನ, ಖುಷಿ ಪಡಲಿ, ಸಂತೋಷ ಪಡಲಿ. ಅವ್ರಿಗೂ ನೋಡಿ ಖುಷಿ ಆಗುತ್ತೆ. ಅವ್ರಿಗೂ ನೋಡಿದಷ್ಟು ನಮಗೂ ವ್ಯೂಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ದಯವಿಟ್ಟು ಶೇರ್ ಮಾಡಿ ಅಂತೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ thank you, tata, bye bye, see you.